ಇಂದು ಮಾಣಿಮಠ ಮಾಣಿಮಠದಲ್ಲಿ ಮಾಣಿಮಠದಲ್ಲಿ ಈ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ನಿನ್ನೆ ಮತ್ತು ಇಂದು ನಾರಾಯಣಿ ಪಾರಾಯಣ ಮಾಡಿ ಒಂದು ಸೇವೆ ಮಾಡಿದೆವು. ಇದು ಶ್ರೀಯುತ ಮಹಾಲಿಂಗ ಭಟ್ ಬೆಳ್ಳಾರಿ ಇವರ ಶಿಷ್ಯ ವೃಂದದವರು. ಇವಕ್ಕೆ ಅವು ಗ್ರಹಿಸಿದಂಗೆ ಪತ್ತ ಎಲ್ಲ ಫಲವು ಸತ್ಫಲ ಸಿಗಲಿ ಹೇಳುವಂಥ ಒಂದು ಆಕಾಂಕ್ಷೆಯೊಂದಿಗೆ ಇಲ್ಲಿಂದ ಪ್ರಸಾದ ರೂಪವಾಗಿ ಕೊಡ್ತೇವೆ. ಯಾವತ್ತು ಯಾವತ್ತೂ ಕೂಡ ಮಾಣಿಮಠದಲ್ಲಿ ಈಗ ಹರಾಜು ಮಾಡ್ತಾರೆ ಕೂಡ ಯಾವತ್ತೂ ಅವಕಾಶ ನಾನು
ಗುರು ಅನುಗ್ರಹದಿಂದಲೇ ಇಷ್ಟು ಮುಂದುವರೆದು ಪೂರ್ಣ ನಿರಂತರವಾಗಿ ನಡೆಯಲಿ ಗೋಕರ್ಣಕ್ಕೆ ಅಲ್ಲ.
ನಾನು ಅವ್ರ ಹತ್ರ ಹೇಳುವಾಗಲೇ ನಾನು ಎಂತ ಹೇಳಿದೆ ಹೇಳಿದ್ರೆ, ಅವಕಾಶ ಇದ್ದಿಲ್ಲ, ಬೇಕಾದ ಜಾಗ ಇದ್ದು ಸರಿ, ಆ ಜಾಗ ನೋಡಿಕೊಂಡು ನಿಂಗೆ ಸೂಕ್ತವಾದ ಜಾಗ ನಿಂಗೆ ಮಾಡಿ ಅಂತ ಹೇಳಿದ್ರೆ ಅದೇ.
ನಾರಾಯಣ ನಾರಾಯಣ. ಸ್ವಲ್ಪ ಮಾತನ್ನು ನಿಲ್ಲಿಸಬೇಕು. ಈಗ ನಮಗೆ ಈಗಾಗಲೇ ಸ್ವಲ್ಪ ಮೀರಿತು. ಈಗ ನಾವು ಪ್ರಾರಂಭಿಸ್ತೇವೆ. ಎಲ್ಲರೂ ಭಕ್ತಿಯಿಂದ ಸಹಕರಿಸಿ, ಅದುವೇ ನಮ್ಮ ಬೇಡಿಕೆ. ಕೇಳಿ.
ಸುಖಾಸನಂ ಪಂಕಜಾಖ್ಯಮಪಿ ವಾ ಭವತ್ಪರಾ ತಾರಮन्तರನುಚಿन्ತ್ಯ ಸन्तತಂ ಪ್ರಾಣವಾಯುಮಭಿರಮ್ಯ ನಿರ್ಮಲಾ ಇಂದ್ರಿಯಾಣಿ ವಿಷಯಾ ತಥಾ ಪ್ರವೃತ್ಯಾತ್ಮನೇ ಭವದುಪಾಸನೋ अस्फुटेव कुचिते प्रयत्नतो धारयेमधिषणा मुहुर्मुहुः तेन भक्तिरसमन्तरागता उद्वहेम भवदङ्घ्रिचिन्तका। विस्फुटावयवभेदसुन्दरम् त्वद्वपुः सुनिजशीलनावशा आश्रमं मनसि चिन्तयामहे ध्यानयोगनिरतास्त्वदाश्रया।
ಸಮಾಧಿಮಯಿ ವಿಶ್ವನಾಯಕ ಆಶ್ರಿತಾನ ಪರಿಚ್ಯುತ ವಾರವೇ ಮಯಿ ಚ ಕಾರಣಾದಿಕಂ.
ನಾರಾಯಣೀಯಂ ಆನ್ಲೈನ್ ಶಿಕ್ಷಣ ಕೊಡುವಂತಹ ಹೊಸ ಸಿದ್ಧತೆಯನ್ನು ನಮ್ಮ ಗುರುಗಳು ಮಾಡಿದ್ದಾರೆ. ಅವರನ್ನು ಈಗ ನಾವು ಭೇಟಿಯಾಗೋಣ. ನಾರಾಯಣೀಯಂ ಶಿಕ್ಷಣವನ್ನು ಆನ್ಲೈನ್ ಮೂಲಕ ಅವ್ರು ಕೊಡ್ತಾ ಇದ್ದಾರೆ. ಏನು ನಿಮ್ಮ ಹೆಸರು, ನಿಮ್ಮ ಒಂದು ಅನುಭವ ಏನು, ಎಷ್ಟು ಸಮಯದಿಂದ ಕೊಡ್ತಾ ಇದ್ದೀರಿ?
ನಮಸ್ತೆ ಹರಿರಾಮ, ನನ್ನ ಹೆಸರು ಈಶ್ವರಿ. ನಾನು ಕಾಟಿಪಳ್ಳ ಮನೆ ಹೆಸರು. ನಾನು ನಾರಾಯಣ ತರಗತಿಯನ್ನು ನಡೆಸ್ ನನ್ನ ಗುರುಗಳು ನಡೆಸಲಿಕ್ಕೆ ಹೇಳಿದ್ದಾರೆ. ಸುಮಾರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ತರಗತಿಯನ್ನು ಶುರು ಮಾಡಲಿಕ್ಕೆ ಹೇಳಿದ್ದಾರೆ. ಮತ್ತು ಈಗ ಅಧ್ಯಾಯ ಒಂದೊಂದು ಇಪ್ಪತ್ತು ಸರ್ಗ ಬಾಕಿ ಇದೆ, ಮುಗೀತದೆ. ಮತ್ತೆ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ ಕಲಿಸಲಿಕ್ಕೆ.
ಹೇಗಾಗ್ತಾ ಉಂಟು ನಿಮ್ಮ ಕ್ಲಾಸ್? ಕ್ಲಾಸ್
ತುಂಬಾ ಇಲ್ಲ ಇಲ್ಲ ಕಷ್ಟ ಇಲ್ಲ.
ಕಷ್ಟ ಆಗ್ತದಾ, ಸುಲಭ ಆಗ್ತದಾ?
ಶುರುವಿಗೆ ಕಷ್ಟ ಅಂತ ಅನಿಸ್ತಾ ಇತ್ತು, ಈಗ ಕಷ್ಟ ಆಗೋದಿಲ್ಲ. ಮತ್ತೆ ಎಲ್ಲರೂ ಕೂಡ ನಮ್ಮ ತರಗತಿಯಲ್ಲಿ ಇರುವವರು ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಶುರುವಿಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ಅವರಿಗೆ, ಅದೀಗ ಚೆನ್ನಾಗಿ ಆ ಶ್ಲೋಕ ಕೊಡ್ತಾರೆ, ಸಹಕಾರ ಕೊಡ್ತಾರೆ.
ಸಹಕಾರ ಕೊಡ್ತಾರಾ? ಕ್ಲಾಸ್ ಬಿಟ್ಟು ಕ್ಲಾಸ್ ಬಿಟ್ಟು ಯಾರಾದರೂ ಹೋಗ್ತಾರಾ? ಇಲ್ಲ,
ಇಲ್ಲ, ಕ್ಲಾಸ್ ಬಿಟ್ಟು ಹೋಗುದಿಲ್ಲ. ಎಲ್ಲರೂ ತುಂಬಾ ಅಂತ ಆಸಕ್ತಿಯಿಂದ ಕಲಿಯುತ್ತಾ ಇದ್ದಾರೆ ನಾರಾಯಣಿಯಮ್ಮನ್ನು.
ಎಲ್ಲ ನಡೀತಾ ಉಂಟು ಚೆನ್ನಾಗಿ.
ನನಗೂ ತುಂಬಾ ಕಲಿಸಲಿಕ್ಕೆ ತುಂಬಾ ಖುಷಿ ಖುಷಿ ಆಗ್ತಾ ಇದೆ.
ಹಾಂ, ನಿಮ್ಮ ಹೆಸರು?
ನಾನು ಆಶಾ ಕೊಂಡಾಡಿ.
ಹ್ಞೂ
ಆ, ನಾರಾಯಣಿಯಂ ಸುಮಾರು ಡಿಸೆಂಬರ್ ತಿಂಗಳಿನಿಂದ ನಮಗೆ ಪಾಠ ಮಾಡಲಿಕ್ಕೆ ಗುರುಗಳು ಒಂದು ಹೇಳಿದ್ದಾರೆ.
ಹ್ಮ್
ಹಾಗೆ ಸುಮಾರು ಹದಿನೈದು ಶಿಷ್ಯಾರ್ಥಿಗಳು ಇದ್ದಾರೆ ನಮ್ಮ ಕ್ಲಾಸಲ್ಲಿ. ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ. ಒಬ್ರಿಗೊಬ್ರು ಒಬ್ರಿಗೊಬ್ರು ಪ್ರತಿಯೊಬ್ರು ಚೆನ್ನಾಗಿ ಕಲಿತಾ ಇದ್ದಾರೆ. ತುಂಬಾ ಆಸಕ್ತಿ ಇದೆ ಅವರಿಗೆ, ಪಾಠ ಮಾಡ್ಲಿಕ್ಕೂ ಕೂಡ ಆಸಕ್ತಿ ಇದೆ ಅವರಿಗೂ ಕೂಡ.
ಸೊ ನಿಮ್ಮ ಕೈಯಿಂದ ಶಿಕ್ಷಣ ತೆಗೆದು ಮತ್ತೆ ಅದನ್ನು ಪಸರಿಸುವಂತ ಒಂದು ಸಿದ್ಧತೆಯಲ್ಲಿ ಅವರು ಇದ್ದಾರೆ.
ಹಾ, ಕೊಡಬೇಕು ಅಂತ ಸಿದ್ಧತೆಯಲ್ಲೇ ಅವರು ಕೂಡ ಇದ್ದಾರೆ.
ಅವ್ರನ್ನ ಸಿದ್ಧಗೊಳಿಸ್ತಾ ಇದ್ದೀರಿ ನೀವು.
ಒಂದು ಇಬ್ರು ಒಂದಿಬ್ರು ಮೂರು ಜನ ಖಂಡಿತ ಇದ್ದಾರೆ, ಹಾಗೆ ಇದ್ದಾರೆ. ತುಂಬಾ ಆಸಕ್ತಿಯಲ್ಲಿ ಪಾಠ ಕೇಳಿಸ್ತಾ ಇದ್ದಾರೆ, ಕಲಿತಾ ಇದ್ದಾರೆ ದಿನ.
ಏನು ನಿಮ್ಮ ಹೆಸರು?
ನನ್ನ ಹೆಸರು ಮಾಲತಿ ಆಲಂಕಾರ. ನನ್ನ ಹೆಸರು ಮಾಲತಿ ಆಲಂಕಾರ ಮನೆ. ನಾನು ಒಂದು ಮೂರು ವರ್ಷದಿಂದ ನಾರಾಯಣ್ಯಂ ಕಲಿತಾ ಇದ್ದೇನೆ. ಅಂದರೆ ಕಲಿತು ಕಲಿತುಕೊಂಡು ಕಲಿಸುವಷ್ಟು ಅಷ್ಟರಲ್ಲಿಗೆ ನಾನು ಮುಟ್ಟಿದ್ದೇನೆ ಈಗ. ಅಂದರೆ ಗುರುಗಳು ಅಷ್ಟು ನಮ್ಮನ್ನು ತಯಾರು ಮಾಡಿದ್ದಾರೆ. ಹಾಗೆ ನನ್ನ ಗ್ರೂಪಲ್ಲಿ ಒಂದು ಹದಿನೆಂಟು ಜನ ಇದ್ದಾರೆ. ಅದಕ್ಕಿಂತ ಮೊದಲು ಇದ್ದರು, ಒಂದು ಗ್ರೂಪ್ ಇತ್ತು, ಐದನೇ ಗ್ರೂಪು. ಅದಕ್ಕೂ ಕಲಿಸಿ ಅದರಲ್ಲಿ ಮೂವತ್ತು ಜನ ಇದ್ದರು. ಅದಾದ ನಂತರ ಈಗ ಎರಡನೇ ಗ್ರೂಪ್ ಕೊಟ್ಟಿದ್ದಾರೆ. ಕಲಿತಾರೆ, ತುಂಬ ಆಸಕ್ತಿಯಿಂದ ಕಲಿತಾರೆ.
ಯಾವ ಪ್ರಾಯದವರು ಬರ್ತಾರೆ ನಿಮ್ಮ ಕ್ಲಾಸಿಗೆ?
ಎಂಬತ್ತು ವರ್ಷದವರು ಕೂಡ ಇದ್ದಾರೆ ಇದ್ದಾರೆ ತುಂಬ ಶ್ರದ್ಧೆಯಿಂದ ಕಲಿತಾರೆ, ಒಂದು ಅಕ್ಷರವನ್ನು ತಪ್ಪದೆ ಹೇಳ್ತಾರೆ, ಚಂದ.
ಇದ್ದಾರೆ. ಓಹೋ, ಹ್ಮ್ ಹೇಳ್ತಾರೆ. ನಮಸ್ಕಾರ, ನಿಮ್ಮ ಹೆಸರೇನು?
ಉಮಾಶಂಕರ್ ಹೇಳಿ ನನ್ನ ಹೆಸರು ನನ್ನ ಹೆಸರು.
ಹ್ಮ್ ಹ್ಮ್
ನಾನು ಒಂದೂವರೆ ವರ್ಷ ಒಂದೂವರೆ ಈಗ ಎರಡು ವರ್ಷಕ್ಕೆ ಹತ್ರ ಆಯಿತು ಇದು ಹೊಲಿಲಿಕ್ಕೆ ಶುರು ಮಾಡಿ.
ಹ್ಮ್
ಅದು ಸಡನ್ ಆಗಿ ನನಗೆ ಕಲೀಲಿಕ್ಕೆ ಸಿಕ್ಕಿದ್ದು. ಯೂಟ್ಯೂಬಲ್ಲಿ ನೀವು ಹಾಕಿದ ದನ್ನೇ ನೋಡಿ ನಾನು ಕಂಡು, ನಾನು ಮತ್ತೆ ಅವರ ಗುರುಗಳ ನಂಬರೆಲ್ಲ ಕೇಳಿ ಅದನ್ನು ತಿಳಿದು ಕ್ಲಾಸಿಗೆ ಸೇರಿದೆ.
ಹಾ ಹಾ ಹ್ಮ್ ಹ್ಮ್
ಮತ್ತೆ ಇವರು ಅವರು ನನಗೆ ಕ್ಲಾಸಿಗೆ ಹಾಕಿದ್ರು ಎರಡನೇ ತರಗತಿ, ಅದರಲ್ಲಿ ವರಲಕ್ಷ್ಮಿ ಅಕ್ಕ ಮಾಡ್ತಿದ್ರು. ಅವರಿಗೂ ಕೂಡ ದೊಡ್ಡ ಒಂದು ವಂದನೆಗಳು, ಅಂದ್ರೆ ಗುರುಗಳಿಗೆ ಮತ್ತೆ ಅವರಿಗೆ ಮೊದಲನೆಯದಾಗಿ. ಮತ್ತೆ ಈಗ ನನಗೆ ಅದೇ ನಾನು ಕಲಿತಾ ಇರುವಾಗಲೇ ನನಗೆ ವಾಪಸ್ ಪಾಠಕ್ಕೆ ವರಲಕ್ಷ್ಮಿ ಅಕ್ಕ ಮಾಡಿ ನೀವು ಅಂತೇಳಿ ಸಪೋರ್ಟ್ ಕೊಟ್ಟು ಪ್ರೋತ್ಸಾಹ ಮಾಡಿ ನನಗೆ ಅರ್ಧ ಒಂದು ಕಾಲಾಂಶ ಬಾಕಿ ಇತ್ತು, ಅದನ್ನು ಮಾಡಿಕೊಂಡು ಇವರಿಗೆ ಪಾಠವೂ ಮಾಡಿಕೊಂಡು ಈಗ ಬೇಸಿಕಲಿ ಗ್ರೇಡ್ ಗ್ರೇಡ್ ಹಾ ಹೌದು.
ಒಳ್ಳೆ ಪ್ರೋತ್ಸಾಹ ಮಾಡ್ತಾರೆ, ಹ್ಮ್ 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 ಸೊ ನೀವು ಬೇಸಿಕಲಿ ಗೃಹಿಣಿ ಅಲ್ಲ? ಗೃಹಿಣಿ ಗೃಹಿಣಿ ಆಗಿದ್ದುಕೊಂಡು ಒಂದು ಶಿಕ್ಷಣವನ್ನು ಕೊಡಲಿಕ್ಕೆ ನೀವು ಏನು ಶಿಕ್ಷಣದ ಮೊದಲು ಟೀಚರ್ ಮಾತಾಗಿದ್ದೀರಾ?
ಶಿಕ್ಷಣ ಏನಿಲ್ಲ, ಇಲ್ಲ ಇಲ್ಲ ಏನಿಲ್ಲ, ಏನಿಲ್ಲ, ಇದುವರೆಗೆ ಏನಿಲ್ಲ.
ಟೀಚರ್ ಏನಾಗಿಲ್ಲ? ಹ್ಮ್ ಹ್ಮ್
ಈಗ ಇದರಲ್ಲಿ ಇವರು ಕೊಟ್ಟ ಮೇಲೆ ಈಗ ನಾನು ಕಲಿಸ್ತಾ ಇದ್ದೇನೆ.
ಹಾಂ ಹಾಂ ಹಾಂ
ತುಂಬಾ ಖುಷಿ ಕೊಡ್ತದೆ. ಎಲ್ಲ ಸ್ವಲ್ಪ ವಯಸ್ಸಾದವರು, ಇರೋದು ವಯಸ್ಸಾದವರು ಚಂದ ಹೇಳ್ತಾರೆ ಅಕ್ಷರಗಳನ್ನು. ಅಂತೂ ಗುರುಗಳು ಕೊಟ್ಟ ಅವಕಾಶಕ್ಕೆ ಮತ್ತೆ ನಮಗೆ ವರಲಕ್ಷ್ಮಿ ಅಕ್ಕ ನನಗೆ ಕೊಟ್ಟ ಪ್ರೋತ್ಸಾಹ ಎಲ್ಲದಕ್ಕೂ ನಾನು ಅವರಿಗೆ ಚಿರಋಣಿಯಾಗಿರ್ತೇನೆ. ಚಂದ ಮಾಡ್ತಾರೆ, ಕಲಿತಾ ಇದ್ದಾರೆ. ಅಂದ್ರೆ ಇಬ್ರು ಕಲಿಯ ಸಾಧಾರಣ ಕಲಿಯುವವರು ಇದ್ದಾರೆ, ಚಂದ ಕಲಿ ತುಂಬಾ ಹೇಳುವವರು ಇದ್ದಾರೆ.
अस्पष्टं दृष्टमात्रे पुनरुपुरुषात्मकं ब्रह्मतत्त्वम् तत्तावद्भाति साक्षात् गुरुपवनपुरे अन्तभाग्यं जनानाम्। एवं दुर्लभ्यवस्तुन्यपि सुलभतया हस्तलब्धे यदन्यत् तन्वा वाचा धिया वा भजति बत जनः श्रुतयैव स्फुरेयम्। एते तावद्वयन्तु स्थिरतरमनसा विश्वपीडापहत्यै निःशेषात्मानमेयं गुरुपवनपुराधीशमेवाश्रयामः। सत्त्वं यत्तत्पराभ्यामपरिकलनतो निर्मलं तेन तावत् भूतैर्भूतेन्द्रियैस्ते वपुरिति बहुशः श्रूयते व्यासवाक्यम्। तत्स्वच्छत्वादयः
तस्मिन् धन्यानन्दे सुखिमति मधुरे।
विग्रहे ते निष्कम्पे नित्यपूर्णे निरवधि परमानन्दपीयूषरूपे निर्लीनानेकमुक्ता परिसुरवरमे निर्मलब्रह्मसिन्धौ कल्लोलोल्लासतुल्यं तरुविमलकरं सत्त्वमाहुस्तदात्मा तस्मान्नो निष्करस्त्वं सकल इति वचः परास्ते बभूमन्। निर्व्यापारोऽपि निष्कारणमज भजसे यत्क्रियामीक्षणाभ्यां तेनैवोदेति लीना प्रकृतिरसति कल्पापि कल्पादिकाले। तस्याः संशुद्धमंशं कमपि तमपि योगायकं सत्त्वरूपम् सत्त्वं कृत्वा ददासि स्वमहिमविभवा वैकुण्ठरूपम्।
ನಮಸ್ಕಾರ, ನಿಮ್ಮ ಹೆಸರು, ಪರಿಚಯ ಮತ್ತೆ ಎಷ್ಟು ಸಮಯದಿಂದ ಈ ನಾರಾಯಣೀಯಂ ತರಬೇತಿಗೆ ತರಗತಿಗೆ ನೀವು ಸೇರಿದ್ದೀರಿ, ನಿಮ್ಮ ಅನುಭವವನ್ನು ಸ್ವಲ್ಪ ಹೇಳಿ.
ನನ್ನ ಹೆಸರು ಗಣೇಶ್ ಪನ್ನೆ ಅಂತ. ನಾನು ಸುಮಾರು ಎಂಟು ತಿಂಗಳಿಂದ ನಾರಾಯಣೀಯಂ ಕಲಿತಾ ಇದ್ದೇನೆ. ಶ್ರೀ ಕುರು ಕುರುಬುಡೇಲು ಮಹಾಲಿಂಗೇಶ್ವರ ಭಟ್ರ ಅವರ ಆನ್ಲೈನ್ ತರಗತಿಯಲ್ಲಿ ಇವರು ವಿದ್ಯಾಗೌರಿ ಅವರ ಶಿಷ್ಯ ಶಿಷ್ಯನಾಗಿ ಕಲಿತಾ ಇದ್ದೇನೆ ನಾನು.
ಏನು ನಿಮಗೆ ಇದಕ್ಕೆ ಬರಲಿಕ್ಕೆ ಏನು ಹೇಗೆ ಆಯಿತು ಒಂದು?
ನಿಜವಾಗಿ ಗೀತಾಜ್ಞಾನ ಯಜ್ಞದ ಮುಖಾಂತರ ನಾನು ಭಗವದ್ಗೀತೆಯನ್ನು ಕಲಿತೆ. ಭಗವದ್ಗೀತೆಯಿಂದ ಮುಂದೆ ಯಾವ ಶ್ಲೋಕವನ್ನು ಕಲಿಯುವಂತಾಗೋ ನಾರಾಯಣೀಯಂ ಕಲಿಯುವಂತ ಗುರುವಾಯೂರ ಮೇಲಿನ ಅನನ್ಯ ಭಕ್ತಿಯು ಕಾರಣ. ಇನ್ನೊಂದು ಹೇಳ್ತಿದ್ರೆ, ನಾವು ನಿಜವಾಗಿ ಮೊಬೈಲನ್ನು ಅತಿ ಮೊಬೈಲನ್ನು ಅದಕ್ಕಿಂತ ಈ ವಿಮುಖರಾಗಲಿಕ್ಕೆ ಬೇಕಾಗಿಯೇ ನಾರಾಯಣೀಯಂ ಕಲೀಲಿಕ್ಕೆ ಮುಖ್ಯ ಮುಖ್ಯ ಕಾರಣ.
ಹಾಂ ಹಾಂ
ಅದು ನನಗೆ ನನ್ನ ವಿದ್ಯೆಯನ್ನು, ಉಚ್ಚಾರಗಳನ್ನು ಎಲ್ಲ ಸ್ಪಷ್ಟ ಮಾಡಿದೆ. ಎಲ್ಲ ಮರೆತು ಹೋದದ್ದನ್ನು ಪುನಃ ನೆನಪು ಮಾಡಿಕೊಡ್ತಾ ಇದೆ. ಕಲಿತ ವಿದ್ಯೆಯನ್ನು ಪುನರಾವರ್ತನೆ ಮಾಡಿದ ರೀತಿ ಆಗ್ತಾ ಇದೆ.
ಈ ಕ್ಲಾಸ್ ಹೇಗೆ ಆಗ್ತಾ ಉಂಟು ಆನ್ಲೈನ್ ಕ್ಲಾಸು?
ಆನ್ಲೈನ್ ಕ್ಲಾಸಿನ ತುಂಬ ಸಂತೋಷ ಆಗ್ತಾ ಇದೆ. ತುಂಬ ಜನ ಹೊಸ ಪರಿಚಯ ಚೆನ್ನಾಗಿ ಮಾಡ್ತಾರೆ.
ಚೆನ್ನಾಗಿ ಮಾಡ್ತಾರೆ ಕ್ಲಾಸೆಲ್ಲ ಹೇಗೆ?
ತುಂಬ ಹೊಸ ಪರಿಚಯವಾಯಿತು. ತುಂಬ ಗುರುತ ಪರಿಚಯ ಇಲ್ಲದವ್ರನ್ನ ಹೊಸ ಹೊಸ ಪರಿಚಯಗಳು ಆಯಿತು.
ಹಾಂ.
ಬಲಸಮೇತ ಬಲಾನುಗತೋ ಭವಾನ್ ಪುರಮದಾಹತ ಭೀಷ್ಮಕಮಾನಿತಃ ದ್ವಿಜಸುತಂ ತ್ವದುಪಾದಮವಾದಿನಂ ಧೃತರಸಾ ತರಸಾ ಪ್ರಣನಾಮಸಾ ಭುವನಕಾಂತಮವೇಕ್ಷ ಭವದ್ವಪುರ್ನೃಪಸುತಸ್ಯ ನಿಶಮ್ಯ ಚ ಚೇಷ್ಟಿತಂ ವಿಪುಲಖೇದಜುಷಾಂ
पुरवासिनां सरुदितैरुदितैरगमन्निशा तदनु वन्दितुमिन्दुमुखी शिवां विहितमङ्गलभूषणभासुरा निरगमद्भवदर्पितजीविता स्वपुरतः पुरतः सुभटावृता कुलवधूभिरुपेत्य कुमारिका गिरिसुतां परिपूज्य च सादरम् मुहुरयाचत तत्पदपङ्कजे निपतिता पतितां तव केवलम् समवलोककुतूहलसङ्कुले नृपकुले निभृतं त्वयि च स्थिते नृपसुताखिलगा गिरिजालया सुरुचिरं रुचिरञ्जितदिङ्मुखा भुवनमोहनरूपरुचातगा विवशिताखिल राजकदम्बया त्वमपि देव कटाक्षविमोक्षणै तव दया मतया च कृशे मना पुनर्गमिष्यसि चन्द्रमुखीति तां सरसमेत्य करेण हरं क्षणात् समधिरोप्य रथं त्वमपाहृता भुवि ततो विततो निनतो द्विषाम् त्वं गतः पशुपाल इति क्रुधा कृतरणाय दुभिश्चकिता नृपाः न तु भवानुदचार्य तथैरहो विशुनकैः शुनकैरिव केसरी तदनु रुक्मिणमागतमाहवे वधमुपेक्ष्य निबध्य विरूपयन् हृतमदं परिमुच्य बलोक्तिभिः पुरमया रमया सह कान्तया नमसमागमलज्जितमानसां प्रणयकौतुकजृम्भितमन्मथाम् अरमयः खलु नाथ यथा सुखं रहसितां हसितां शूलसन्मुखीम् विविधधर्मभिरेव महर्निशं प्रमथमाकलयन् पुनरेकदा ऋजुमते किल वक्रधिया भवान् वरतनोरतनोरपि लोलकाम् करोति कैरधरालनकौशलैः तरणिनीमधिकं सुखयन्निमाम् अयि मुकुन्द भवच्चरितानि न
ಇವರು ಅಕ್ಕ ತಂಗಿಯರ ಒಂದು ಜೋಡಿಯನ್ನು ತೆಗಿ.
ಆ ನಾರಾಯಣಿಯಿಂದಾಗಿ ಬಹಳ ಸುಲಭ ಇದು ಮಾತ್ರ ಆರೋಗ್ಯ ಮಟ್ಟಿಗೆ.
ಅಲ್ವಾ?
ಕೊಂಡಿತ್ತು ನಾರಾಯಣಿಯಿಂದಾಗಿ ಕಲಿಯಲು ಶುರು ಮಾಡುತ್ತೆ, ಭಾರಿ ಅನುಕೂಲ ಇದೆ ನನಗೆ. ಮಾತ್ರೆ ಮದ್ದು ಯಾವುದು ಬೇಡ ಅಂತ ಬಹಳ ಆನಂದದಲ್ಲಿದ್ದೆ.
ನಿಗಳ ಹೆಸರೆಂತ ಹೇಳಿದ್ರು?
ಸುಮತಿ ಬೆಟ್ಟ, ರಾಜಾರಾಮ್ ಭಟ್ರ ಹೆಂಡತಿ.
ಬೆಟ್ಟವಾ? ಹೆಂಡತಿ.
ಸಾಕ್ಷಾತ್ ಶಿವನೇ ಆಂಜನೇಯನಾಗಿ ಅವತಾರ ತಾಳಿದ್ದು ಎಂಬುದಾಗಿ ಶಿವ ಪುರಾಣ ಹೇಳ್ತದೆ. ಬಲ್ಲವರು ಅನೇಕರು ಹಾಗೆ ಹೇಳ್ತಾರೆ. ಹಾಗಾಗಿ ಅದು ಅದು ಏನು.